ಕೊಡಗು ಮತ್ತು ಹಾಸನ ಜಿಲ್ಲೆಯ ಗಡಿಭಾಗದಲ್ಲಿರುವ ಸಕಲೇಶಪುರ ತಾಲೂಕಿನ ಹೊಸೂರು ಗ್ರಾಮದಲ್ಲಿ ಕೌಟೆಕಾಯಿ ಜಾತ್ರೆಯು ಸಂಭ್ರಮ ಸಡಗರದಿಂದ ನಡೆಯಿತು. ಹಿಂದಿನ ಕಾಲದಲ್ಲಿ ಗ್ರಾಮೀಣ ಭಾಗದ ರೈತರು ಮತ್ತು ಗ್ರಾಮಸ್ಥರು ರೋಗ ರುಜಿನಗಳು ಕಾಣಿಸಿಕೊಂಡಾಗ ಅದರ ಉಪಶಮನಕ್ಕೆ ಗಿಡಮೂಲಿಕೆಗಳ ಔಷಧ ಬಳಸುತ್ತಿದ್ದರು. ಹೊಸೂರು ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರು ತಮಗೆ ಉಗುರು ಬೇನೆಯಂತಹ ತೊಂದರೆ ಬಂದ ಸಂದರ್ಭ ಹೊಸೂರು ಗ್ರಾಮದ ಬೆಟ್ಟದ ಮೇಲಿರುವ ಬೆಟ್ಟದ ಬಸವೇಶ್ವರ ಸ್ವಾಮಿಗೆ ಕಾಯಿಲೆ ಬೇಗ ಗುಣವಾದರೆ ಕೌಟೆಕಾಯಿಗಳ ಮಾಲೆಯನ್ನು ಹಾಕುವ ಹರಕೆ ಮಾಡಿಕೊಳ್ಳುತ್ತಿದ್ರು. ಅದರಂತೆ ಹಿಂದಿನಿಂದಲೂ ದೇವಾಲಯದ ಪ್ರಾಂಗಣದಲ್ಲಿ ಕೌಟೆಕಾಯಿ ಜಾತ್ರೆ ನಡೆಸಿಕೊಂಡು ಬರಲಾಗ್ತಿದೆ. ಸೋಮವಾರ ಬೆಳಗ್ಗೆ ಜಾತ್ರೆ ಪ್ರಯುಕ್ತ ಬೆಟ್ಟದ ಬಸವೇಶ್ವರ ಸ್ವಾಮಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸಲಾಯಿತು. ಬೆಟ್ಟದ ಪ್ರಾಂಗಣದಲ್ಲಿರುವ ಅರಳಿಕಟ್ಟೆಯಲ್ಲಿ ಭಕ್ತರು ಕೌಟೆಕಾಯಿ ಮಾಲೆಯನ್ನು ತಂದು ಹಾರವಾಗಿ ಹಾಕಿ ಹರಕೆ ಸಲ್ಲಿಸಿದರು. ಕೌಟೆಕಾಯಿ ಜಾತ್ರೋತ್ಸವ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಶನಿವಾರ ಸಂತೆ ಭಾರತಿ ಪ್ರಥಮ ದರ್ಜೆ ಕಾಲೇಜಿನ ಉಪನ್ಯಾಸಕ ಎಂಎನ್ ಹರೀಶ್, ಆಧುನಿಕ ಯುಗದಲ್ಲಿ ವೈಜ್ಞಾನಿಕವಾಗಿ ನಾವು ಪ್ರಗತಿ ಕಾಣುತ್ತಿದ್ರೂ ಗ್ರಾಮೀಣ ಸೊಗಡು ಸಂಸ್ಕೃತಿ ನಶಿಸಿ ಹೋಗಲು ಬಿಡಬಾರದು ಎಂದರು. ಹಿಂದಿನ ಕಾಲದಲ್ಲಿ ಕೌಟೆಕಾಯಿಯನ್ನು ಔಷಧಿಯಾಗಿ ಬಳಸುತ್ತಿದ್ರು. ಕೌಟೆಕಾಯಿ ಬಳ್ಳಿಯಿಂದ ಸಾವಯವ ಗೊಬ್ಬರ ಉತ್ಪಾದನೆ ಮಾಡಲಾಗ್ತಿತ್ತು. ಆದರೆ ಇಂದು ಕೌಟೆಕಾಯಿ ಸಸ್ಯ ಕಣ್ಮರೆಯಾಗ್ತಿದೆ ಎಂದು ಬೇಸರ ವ್ಯಕ್ತಪಡಿಸಿದರು. ಅನ್ನದಾತ ರೈತರನ್ನು ಪ್ರತಿಯೊಬ್ಬರೂ ಗೌರವಿಸಬೇಕೆಂದು ಹೇಳಿದರು.
ತೋಟಕಾಯನ್ನ ಎರಡು ಭಾಗ ಮಾಡಿ ಅದನ್ನು ಹಚ್ಕೊಳ್ತಾ ಇದ್ರು. ಮತ್ತೆ ಬೆಟ್ಟದ ಮೇಲಿರ್ತಕ್ಕಂಥ ಬಸವೇಶ್ವರನಿಗೆ ಪ್ರಾರ್ಥನೆಯನ್ನು ಕೂಡ ಮಾಡ್ತಾ ಇದ್ರು. ಏನಾದರೂ ಈ ರೋಗ ಅಥವಾ ರುಜಿನ ವಾಸಿ ಆಗ್ಬಿಟ್ರೆ ನಾವು ಕೌಟಕಾಯಿಯನ್ನ ಎರಡು ಭಾಗ ಮಾಡಿ ತಿರುಳನ್ನ ತೆಗೆದು ಎಣ್ಣೆಯನ್ನ ಹಾಕಿ ಬತ್ತಿಯನ್ನು ಇಟ್ಟು ಕರ್ಪೂರದೊಂದಿಗೆ ದೀಪವನ್ನು ಹಚ್ತೀವಿ ಅಂತೇಳಿ. ಮತ್ತೆ ವಾಸಿಯಾದ ಸಂದರ್ಭದಲ್ಲಿ ಬೆಟ್ಟಕ್ಕೆ ಬಂದು ನಿನಗೆ ಹಾರವನ್ನು ಕೂಡ ಕೌಟಕಾಯಿನ ಹಾರವನ್ನು ಹಾಕ್ತೀವಿ ಅಂತ ಹೇಳಿ ಪ್ರಾರ್ಥನೆಯನ್ನ ಮಾಡ್ಕೋತಾ ಇದ್ರು. ಅದು ಇವತ್ತು ನಮಗೆ ಬಹಳ ಸಂತೋಷವಾದ ಸುದಿನ ಅಂತೇಳಿ ಇಲ್ಲಿ ಭಾವಿಸ್ಬೋದು ಅನ್ನುವಂಥದ್ದು. ಈ ಹಿನ್ನೆಲೆಯಲ್ಲಿ ಹೊಸೂರು ಗ್ರಾಮ ಮತ್ತು ಸುತ್ತಮುತ್ತಲಿನ ಗ್ರಾಮಗಳನ್ನಿತ್ತು.
ಶನಿವಾರ ಸಂತೆ ವಿಘ್ನೇಶ್ವರ ಬಾಲಕಿಯರ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲ ಟಿಪಿ ಶಿವಪ್ರಕಾಶ್ ಮಾತನಾಡಿ, ಹಿರಿಯರು ಪಾಲಿಸಿಕೊಂಡು ಬಂದಿರುವ ಗ್ರಾಮೀಣ ಸಂಸ್ಕೃತಿ ಆಚಾರ ವಿಚಾರಗಳನ್ನು ಯುವ ಪೀಳಿಗೆ ಉಳಿಸಿ ಬೆಳೆಸಬೇಕು, ಅರ್ಥಪೂರ್ಣ ಆಚರಣೆಗಳನ್ನು ಮುಂದುವರಿಸಿಕೊಂಡು ಹೋಗಬೇಕೆಂದು ಕರೆ ನೀಡಿದರು.
ಸುಮಾರು 700 ವರ್ಷಗಳ ಇತಿಹಾಸವಿರುವ ಈ ಕೋಟೆಕಾಯಿ ಜಾತ್ರೆಯ ಒಂದು ಸೊಬಗನ್ನ ಸವಿತಾ ಇರುವಂಥದ್ದು ವೈಯಕ್ತಿಕವಾಗಿ ಹೇಳಬೇಕಂದ್ರೆ ಇದೇ ಮೊದಲು. ನಾವಿಲ್ಲೇ ಶನಿವಾರ ಸಂತದಲ್ಲಿ 25-26 ವರ್ಷಗಳ ಕಾಲ ಸೇವೆ ಸಲ್ಲಿಸ್ತಾ ಇದ್ರು ಕೂಡ ಮೊಟ್ಟ ಮೊದಲ ಬಾರಿಗೆ ನಾವು ಬಂದಿದ್ದೀವಿ. ನಮ್ಮ ಪಕ್ಕದ ಕಾವೇರಿ ಕಾಲೇಜಿನ ಅಶ್ವಥ್ ಅವರು ಕೂಡ ಹೇಳ್ತಾ ಇದ್ರು, ನಾನು ಇದೇ ಫಸ್ಟ್ ಬಂದಿದ್ದು ಅಂತ. ಈ ಪ್ರಕೃತಿಯ ಸೊಬಗಿನ ನಡುವೆ ಈ ಒಂದು, ಯಾಕೆಂದ್ರೆ ಊರೂರಲ್ಲೂ ಕೂಡ ಬಸವಣ್ಣ ಇಲ್ಲದ ಊರಿಲ್ಲ.
ಆದರೆ ಈ ಬೆಟ್ಟದ ಬಸವೇಶ್ವರ ಅಂದಾಗ ಏನು ವಿಶೇಷವಾದಂತಹ ಒಂದು ಮೈ ನವೇರಳಿಸುವಂತಹ ಒಂದು ಜಾತ್ರಾ ಮಹೋತ್ಸವ ನಡೆಯುತ್ತೆ. ವರ್ಷಕ್ಕೊಮ್ಮೆ ಹೀಗೆ ಎಲ್ಲರೂ ಕೂಡ ಬಂಧು ಬಳಗದವರು, ಸ್ನೇಹಿತರು, ನೆಂಟರಿಷ್ಟರು ಒಂದು ಕಡೆ ಸೇರಿ ತಮ್ಮ ಒಂದು ಉಭಯ ಕುಶಲೋಪರಿಗಳನ್ನ ಹಂಚ್ಕೊಳ್ತಾ ಸಂಭ್ರಮ ಪಡುವಂತಹ ಈ ಜಾತ್ರೆ ನೋಡಲೆರಡು ಕಣ್ಣು ಸಾಲದು, ಅಷ್ಟು ಸೊಗಸಾಗಿದೆ.
ಜಾತ್ರೋತ್ಸವದ ಅಂಗವಾಗಿ ದೇವಸ್ಥಾನ ಸಮಿತಿ ವತಿಯಿಂದ ರಾಷ್ಟ್ರೀಯ ಹಾಕಿ ತರಬೇತುದಾರರಾದ ದೇವರಾಜಮ್ಮ, ತಡಕಲು ಗ್ರಾಮದ ಹಿರಿಯ ನಾಗರಿಕ ಜಿಎ ನಾಗರಾಜ್, ಕೌಕೋಡಿ ಗ್ರಾಮದ ಹಿರಿಯ ನಾಗರಿಕ ಎಚ್ಎನ್ ಗೋವಿಂದೇಗೌಡ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಈ ವೇಳೆ ಮಾತನಾಡಿದ ದೇವರಾಜಮ್ಮ, ಕ್ರೀಡಾ ಕ್ಷೇತ್ರದಲ್ಲಿ ಗ್ರಾಮೀಣ ಕ್ರೀಡಾಪಟುಗಳ ಕೊಡುಗೆ ಅಪಾರವಿದ್ದು, ಮಕ್ಕಳು ಕ್ರೀಡೆಯಲ್ಲಿ ತೊಡಗಿಸಿಕೊಳ್ಳುವಂತೆ ಪೋಷಕರು ಪ್ರೇರೇಪಿಸಬೇಕು ಎಂದರು.
ಮಹಿಳಾ ಹಾಕಿ ತಂಡದ ತರಬೇತಿದಾರಳಾಗಿ, ಕರ್ನಾಟಕ ರಾಜ್ಯದ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ಅಧಿಕಾರಿಯಾಗಿ ನಾನು ನಿವೃತ್ತಿ ಹೊಂದಲಿಕ್ಕೆ ಕಾರಣ ನಿಮ್ಮೆಲ್ಲರ ಆಶೀರ್ವಾದ. ಬಹುಶಃ ಈ ಸುತ್ತಮುತ್ತಲಿನ ನೀವೆಲ್ಲರ ಆಶೀರ್ವಾದ ನಾನು ಇಲ್ಲ ಅಂದರೆ ನಾನು ರಾಷ್ಟ್ರದ, ನಮ್ಮ ರಾಜ್ಯದ ಹೆಸರನ್ನು ಅಂತಾರಾಷ್ಟ್ರೀಯ ಮಟ್ಟದ ಕೀರ್ತಿ ಪತಾಕೆಯನ್ನು ಹೇರಿಸಲಿಕ್ಕೆ ಆಗ್ತಿರಲಿಲ್ಲ. ಹಾಗಾಗಿ ಇವತ್ತಿನ ದಿನ ನೀವು ನಮ್ಮನ್ನ, ನಾಗರಾಜ್ ಸರ್ನ ಮತ್ತು ಗೋವಿಂದೇಗೌಡರನ್ನ ಕರೆದು ಇಲ್ಲಿ ಸನ್ಮಾನ ಮಾಡಿದ್ರಿ ಅಂದ್ರೆ ಇಲ್ಲಿ ದೇವತೆಗಳು ಒಡೆದು ಮೂಡಿದ್ವಿ. ಎಲ್ಲಿ ಹೆಣ್ಣು ಮಕ್ಕಳನ್ನ ಗೌರವಿಸ್ತೀರೋ ಅಲ್ಲಿ ದೇವತೆಗಳು ಒಡೆದು ಮೂಡ್ತಾರೆ. ಹಾಗಾಗಿ ಇವತ್ತು ನನ್ನನ್ನ ಒಂದು ಪುಟ್ಟ ಊರಿನ, ಚಿಕ್ಕ ಗ್ರಾಮದ ಪುಟ್ಟ ಹುಡುಗಿಯನ್ನು ಕರೆದು ಹಳ್ಳಿಯಿಂದ ಡೆಲ್ಲಿ ಹೇಗೆ ನೋಡಿದ್ಲು ಅನ್ನೋದನ್ನ ಚಿರಪರಿಚಿತವಾಗಿ.
ದೇವಸ್ಥಾನ ಮತ್ತು ಜಾತ್ರಾ ಸಮಿತಿ ಅಧ್ಯಕ್ಷ ಕಾಂತರಾಜ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದರು. ಸಮಿತಿಯ ಹೊಸೂರು ರಮೇಶ್ ಕೌಟೆಕಾಯಿ ಜಾತ್ರೆಯ ಹಿನ್ನೆಲೆ ಕುರಿತು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ವೇದಿಕೆಯಲ್ಲಿ ಹೊಸೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಮಂಜುಳಾ ಮಂಜುನಾಥ್, ಶನಿವಾರ ಸಂತೆ ಕಾವೇರಿ ವಿದ್ಯಾಸಂಸ್ಥೆಯ ಉಪನ್ಯಾಸಕ ಅಶ್ವಥ್, ದೇವಸ್ಥಾನ ಮತ್ತು ಜಾತ್ರಾ ಸಮಿತಿ ಪದಾಧಿಕಾರಿಗಳು, ಸದಸ್ಯರು ಉಪಸ್ಥಿತರಿದ್ದರು. ವಿವಿಧ ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸಿಕೊಟ್ಟರು.
ಸಂಹಾರಿಣಿ ಸಿಂಹವಾಹಿನಿ ರುದ್ರರೂಪಿಣಿ ಚಾಮುಂಡಿ ಘೋರ ಮಹಿಷಾಸುರ ಭೂತಗಣಾದಿಸೇವಿತಂ ಕಪಿತ್ತಜಂಬೂಫಲಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ.